ಕನ್ಸಲ್ಲ ನನ್ಸಲ್ಲ?
ಎರಡರಲ್ಲೂ.
ಮತ್ ಬರ್ಲೇ ಇಲ್ಲ ನೀನು.
ಇಲ್ಲಿ ಮಲ್ಕೊಂಡಿದ್ದೀನಲ್ಲ, ಪಕ್ಕದಲ್ಲಿ ಇಟ್ಕೊಂಡು ನಿನ್ನ,
ಹ್ಮ್.
ಅದಕ್ಕೆ ಅಲ್ಲಿಗೆ ಬಂದಿಲ್ಲ.
ಏನ್ ಊಟ ಮಾಡ್ದೆ?
ನಾನು ಏನು ತಿಂದೆ? ಏನೋ ತಿಂದೆ, ಮರ್ತೋಯ್ತು. ನಿದ್ದೆ.
ಹ್ಮ್.
ನೀನೇನು ತಿಂದೆ?
ನಾನೇನೋ ನಿನಗೆ ಹೇಳ್ಬೇಕು.
ಹೇಳು.
ಹೊಟ್ಟೆ ತುಂಬಾ ಹಸಿತಿದೆ,
ಹ್ಞೂ
ಬಾಯಿ ತುಂಬಾ ಒಣಗ್ತಿದೆ,
ಹ್ಞೂ
ಹುಡ್ಕುದ್ರು ನೀರ್ ಸಿಗಲ್ಲ, ಎಷ್ಟೇ ತಿಂದ್ರೂ ಹೊಟ್ಟೆ ತುಂಬ್ತಿಲ್ಲ, ಏನ್ ಮಾಡ್ಲಿ?
ಹ್ಞೂ ಬಂದು ನಾನು ಬಾಳೆಹಣ್ಣು ತಿನ್ನು, ಹೊಟ್ಟೆ ತುಂಬುತ್ತೆ.
ಅದನ್ನೇ ಹೇಳಿದ್ದು, ಯಾವಾಗ ಬರ್ತೀಯಾ ಯಾವಾಗ ಸಿಗ್ತೀಯಾ ಅಂತ.
ಬೆಳಗ್ಗೆ.
ಹ್ಮ್.
ಬೆಳಗ್ಗೆ ಬರ್ತೀನಿ.
ಪಕ್ಕನಾ?
ಪಕ್ಕ.
I love you.
Love you too. ಬಂದೇನು
ಮತ್ತೆ ಇನ್ನೇನ್ ಸಮಾಚಾರ?
ನಾಳೆ ಅಲ್ಲಿಗೆ ಬಂದೇನು ಮಾಡಲಿ?
ಏನ್ ಮಾಡ್ತೀಯಾ?
ಬಾಳೆಹಣ್ಣು ಕೇಳಿದ್ಯಾ, ಕೊಡ್ತೀನಿ.
ಅದ್ ಬಿಟ್ಟು?
ಆಮೇಲೆ ಅದೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ ಟೈಮ್ಗೆ, ಸಿಚುಯೇಷನ್ಗೆ.
ಹ್ಮ್.
ಏನೇನಾಗುತ್ತೋ ಯಾರಿಗೆ ಗೊತ್ತು.
ಇನ್ನೇನ್ ಸಮಾಚಾರ?
ಹೇಳು.
ಹೇಳು.
ನಾಳೆ ಮಂಚ ಮುರಿದಾಕ್ಲಾ?
ನಿನ್ನ ನೋಡ್ಬೇಕು ಅನ್ಸ್ತಿದೆ.
ಯಾಕೆ?
ಮತ್ತೆ ತಂದ್ಕೊಡಕ್ಕಾಗುತ್ತಾ?
ಏನು ಬೇಕು?
ಅದನ್ನೇ.
ಬಾಳೆಹಣ್ಣ?
ಹ್ಮ್.
ಅಷ್ಟೊಂದು ಅರ್ಜೆಂಟಾ?
ತುಂಬಾ.
ಬಾಯಲ್ಲೇ ಇಟ್ಕೋತೀಯಾ ಅಥವಾ?
ಫಸ್ಟ್ ಕೈಯಲ್ಲಿ ಇಟ್ಕೊಂಡು ಆಮೇಲೆ ಬಾಯಲ್ಲಿ ಇಟ್ಕೊಳ್ಳೋದಲ್ವಾ?
ಹ್ಞೂ.
ಹ್ಮ್.
ಬಾಯಲ್ಲಿ ಇಟ್ಕೊಂಡ್ಮೇಲೆ?
ಅದು ನಂಗೆ ತಿನ್ನೋದು.
ಅಷ್ಟೇನಾ?
ಮುಂಚೆ ಎಲ್ಲ ಬೇಗ ಬೇಗ ತಿಂತಿದ್ದಲ್ಲ, ಬಟ್ ನಾಳೆ ನಿಧಾನಕ್ಕೆ.
ಹ್ಞೂ. ಹ್ಞೂ. ನಾನೆಲ್ಲ ನೀನು ಓವನ್ ಒಳಗಡೆ ಇಟ್ಬಿಟ್ಟು ಬಿಸಿ ಮಾಡ್ತೀಯಾ ಅಂದ್ಕೊಂಡಿದ್ದೆ.
ಓವನ್ ಒಳಗಡೆ ನೀನ್ ಇಡ್ಬೇಕು.
ನಾನು ನೀನೇ ಇಟ್ಕೊಂಡು ಬಿಸಿ ಮಾಡ್ತೀಯ ಅಂದ್ಕೊಂಡಿದ್ದೆ.
ನಾನ್ ಬಾಯಲ್ಲಿ ಇಟ್ಕೊಂಡು ಬಿಸಿ ಮಾಡೋದ್ ಗೊತ್ತಿದೆ.
ಹ್ಞೂ.
ಹ್ಮ್. ಓವನ್ ಅಲ್ಲಿ ಬಿಸಿ ಮಾಡೋ ಜವಾಬ್ದಾರಿ ನಿಂದು.
ಹ್ಞೂ. ಅದು ಫುಲ್ಲು.
ನಿನಗ್ ಓವನ್ ಇಷ್ಟನಾ?
ಹ್ಞೂ. ಆಮೇಲೆ?
ಹೇಳು, ಓವನ್ ಇಷ್ಟನಾ ಏನ್ ಇಷ್ಟ ನಿಂಗೆ?
ನೀನೇ ಇಷ್ಟ.
ದೇವರಾಣೆ ಬದುಕ್ದೆ ಬಿಡು.
ಯಾಕೆ?
ಇಲ್ಲ, ನಾನು ನಾಳೆ ಕಚ್ಚಾಕ್ಬಿಡ್ತಿದ್ದೆ.
ಹ್ಞೂ, ಯಾಕೆ ಬಂದ್ಬಿಡು, ನಂದು ಒಂದೇ ಇರೋದು.
ಓ, ನನ್ಗೇನ್ ಎರಡೆರಡು ಇದೆಯಾ?
ಇದೆಯಲ್ಲ.
ಹ್ಮ್.
ಬಾಯಲ್ಲೊಂದು, ಡೌನಲ್ಲೊಂದು, ಎರಡೆರಡು ಬಾಯಿ ಐತಲ್ಲ.
ಹ್ಮ್. ಹ್ಮ್.
ಹ್ಞೂ.
ಎಷ್ಟೊತ್ತು ಕೊಡ್ತೀಯಾ?
ನಿನಗೆ ಎಷ್ಟುವರೆಗೂ ಬೇಕೋ ಅಷ್ಟುವರೆಗೂ ತಗೋ.
ನನಗ್ ಸಾಕೆ ಆಗಲ್ವಲ್ಲ ನೀನ್ ಕೊಡೋ ಟೈಮು.
ನಾಳೆ ಎಷ್ಟು ಟೈಮ್ ಬೇಕಾದರೂ ತಗೋ.
ಹ್ಮ್.
ಹ್ಞೂ. ಜ್ಯೂಸ್ ಏನು ಮಾಡ್ತೀಯಾ?
ಮತ್ತೆ?
ಹ್ಞೂ.
ಇನ್ನು
ಜ್ಯೂಸನ್ನ ಏನು ಮಾಡ್ತೀಯ ಬಾಳೆಹಣ್ಣ ರುಬ್ಬಾದ್ಮೇಲೆ?
ಹೇಳು ಎಲ್ಲ ಏನ್ ಮಾಡ್ಲಿ ಅಂತ.
ಇನ್ನೇನು ಮಾಡೋಕ್ಕಾಗತ್ತೆ, ತಿನ್ಕೊ.
ಹ್ಮ್.
ಹ್ಞೂ.
ಹೌದಾ?
ಕುಡ್ಕೊ ಕುಡ್ಕೊ.
ಹ್ಮ್.
ಕುಡಿತೀಯಾ ಇಲ್ವಾ?
ಕುಡಿಬೇಕು ಅನ್ಸುತ್ತೆ.
ಹ್ಞೂ.
ನೀನೇ ಬಿಡಲ್ವಲ್ಲ.
ಬಿಟ್ಬಿಡ್ತೀನಿ ನಾಳೆ.
ಬೇಡ, ಹೊಟ್ಟೆ ತುಂಬ ಹೋಗುತ್ತೆ.
ಪರವಾಗಿಲ್ಲ, ಇನ್ನೊಂದು ಸಲ ಬಾಳೆಹಣ್ಣು ತಿನ್ಬೇಕನ್ಸೋವರೆಗೂ ಟೇಸ್ಟ್ ಹಂಗೆ ಇರಲಿ ಬಾಯಲ್ಲಿ.
ಹ್ಮ್.
ಹ್ಞೂ. ನನಗೆ
ಎಷ್ಟೊತ್ ಬೇಕು ಟೈಮು ನಿನಗೆ?
ನೀನು ಖುಷಿಯಾಗಿದ್ದರೆ ಸಾಕು ಅಷ್ಟೊತ್ತವರೆಗೂ.
ನೀನ್ ಖುಷಿ ಬೇಡವಾ?
ನನಗೆ ನಿನ್ನ ಖುಷೀಲಿ ನನ್ನ ಖುಷಿ ನೋಡ್ಕೊತೀನಿ.
ನಿನಗೆ ಆಸೆ ಇರಲ್ವಾ?
ಇದೆ.
ಹ್ಮ್.
ನನಗೆ
ಹ್ಮ್.
ಕಾಟ್ ಹತ್ರ
ಹ್ಮ್.
ಎಡ್ಜಲ್ಲಿ
ಹ್ಮ್.
ನಿನ್ನ ಇಟ್ಕೊಂಡು
ಹ್ಮ್.
ನಾನು ನಿಂತ್ಕೊಂಡು
ಹ್ಮ್.
ಪುಷ್ ಮಾಡಬೇಕು ಅಂತ ಆಸೆ.
ನಿಜವಾಗ್ಲು?
ನಿಜವಾಗ್ಲೂ.
ನಂಗೆ ಇವಾಗ್ಲೇ ಬೇಕು ಅನ್ಸ್ತಿದೆ.
ಈಗ ಆಗಲ್ಲ ಚಿನ್ನು.
ನೀನ್ ಏನಕ್ಕೆ ಈ ಥರ ಎಲ್ಲ ಹೇಳ್ತೀಯ? ಹೇಳೋದೊಂದು ಮಾಡೋದೊಂದು ಮಳೆ ಬಂದಾಗ.
ಇಲ್ಲ, ಮಾಡ್ತೀನಿ.
ನನಗೆ ಗಾಬರಿ ಆಗ್ತದೆ, ನೀನ್ ಯಾವ ಪೊಸಿಷನ್ ಇಂದ ಯಾವ ಪೊಸಿಷನ್ ಹೋಗ್ತೀಯ, ಹೆಂಗಿರ್ಬೇಕು ಅಂತ.
ಅದು ಹಂಗೆ ಮೊದಲೇ ಡಿಸೈಡ್ ಆಗಬಾರ್ದು ಎಲ್ಲದಕ್ಕೂ.
ಹ್ಮ್.
ಖುಷಿ ಇರಲ್ಲ.
ಮತ್ತೆ?
ಹೇಳು.
ಹೇಳ್ಬೇಕು ನೀನು.
ನೀನು ರೈಡ್ ಮಾಡ್ತೀಯ ಮೇಲೆ, ನಾನು ರೈಡ್ ಮಾಡಲಾ?
ನಾನು.
ನೀನು
ಏನಂದೆ?
ಮೇಲಿದ್ಕೊಂಡು ನೀನು ರೈಡ್ ಮಾಡ್ತೀಯ ಅಥವಾ ನಾನು ರೈಡ್ ಮಾಡಲಾ?
ಫಸ್ಟ್ ನಿಂದೆ ರೈಡ್, ಆಮೇಲೆ ನನ್ ರೈಡ್.
ಹ್ಞೂ.
ಹ್ಮ್.
ಎಷ್ಟುವರೆಗೂ ಮಾಡ್ತೀಯ?
ಒಂದ್ ಕಾಲ್ ಗಂಟೆ.
ಸಾಕಾ?
ಆಮೇಲೆ ನಿನಗ್ ಟೈಮ್ ಕೊಡ್ತೀನಲ್ಲ.
ಹ್ಞೂ.
ಬೇಡ್ವಾ?
ಬೇಕು.
ಏನ್ ಬೇಕು?
ಕಾಲು ಗಂಟೆ ಮೇಲೆ ಬೇಕು.
ಹ್ಮ್ ಹ್ಮ್. ಮತ್ತೆ?
ನನಗೆ
ಹ್ಮ್.
ಏನು ಆಸೆ ಅಂದರೆ,
ಹ್ಮ್.
ನೀನು ಬಾಳೆಹಣ್ಣು ತಿನ್ನಬೇಕಾದ್ರೆ
ಹ್ಮ್.
ನಾನು
ಹ್ಮ್.
ನಿನ್ನ ಕೆಳಗಡೆ ತುಟಿನ ರಬ್ ಮಾಡ್ತಾ ಇರಬೇಕು.
ಅದು ಚೆನ್ನಾಗಿರುತ್ತೆ.
ಹ್ಞೂ.
ನೀನ್ ಈ ನಡುವೆ
ಹ್ಞೂ.
ಮೈ ಮರ್ತೋಗ್ಬಿಟ್ಟಿರ್ತೀಯ.
ನಿನ್ನಿಂದನೇ. ನೀನು ಅಷ್ಟೊಂದು ಖುಷಿ ಕೊಡ್ತಾಯಿದ್ರೆ, ನೀನು ಅಷ್ಟೊಂದು ಖುಷಿ ಕೊಡ್ತಾಯಿದ್ರೆ ಮೈ ಮರೀದೆ ಇನ್ನೇನು ಮಾಡಲಿ?
ಯಾಕಂಗೆ? ಹ್ಮ್. ಹ್ಮ್.
ಯಾಕೆ ಹಂಗೆ ನುಲಿತಾ ಇರ್ತೀಯ ನೀನು?
ನೀನ್ ಕೇಳಲಿ ಅಂತ.
ಕೆಳಗಡೆ ತುಟಿ ಹತ್ರ ಟಚ್ ಆದರೆ ಸಾಕು, ಫುಲ್ ಕುಣ್ದಾಡ್ಬಿಡ್ತೀನಿ.
ಹ್ಮ್ ಹ್ಮ್. ಏನ್ ಮಾಡೋಣ,
ಹ್ಞೂ
ನೀನ್ ಬರ್ಸೋ ಫೀಲ್ ಹಂಗಿರುತ್ತೆ.
ಹ್ಞೂ.
ಹ್ಮ್.
ಮ್ಯಾಂಗೋ ಅಂತ ಜ್ಯೂಸ್ ಮಾಡಾಕ್ಬಿಡ್ಬೇಕು.
ಏನು?
ಮ್ಯಾಂಗೋನಂತ ಹ್ಯಾಂಡಲ್ಲೇ ಜ್ಯೂಸ್ ಮಾಡಾಕ್ಬಿಡ್ಬೇಕು.
ಆಹೋ,
ಹ್ಞೂ.
ನೀನು ತುಂಬಾ ಇದೆಯಾ ಇಲ್ಲಿ ನಡುವೆ.
ಫಸ್ಟು
ಹ್ಮ್
ಪೀಚ್ ಮ್ಯಾಂಗೋ ಇದ್ದಂಗಿತ್ತು.
ಹ್ಮ್
ಇವಾಗ ಜ್ಯೂಸ್ ಮಾಡಿ ಮಾಡಿ ಮಾಡಿ
ಹ್ಮ್.
ಯಾಕೆ ಹಂಗಾಗ್ಬಿಟ್ಟವೆ?
ಎಲ್ಲ ನಿನ್ನಿಂದಾನೆ.
ಹೌದಾ?
ಹೌದು.
ನಾನೇನು ಮಾಡಿದೆ ಅಂಥದ್ದು?
ಅದನ್ನ ಮುಟ್ಟಿ ಮುಟ್ಟಿ ಮುದ್ದು ಮಾಡಿ
ಹ್ಞೂ ಹ್ಞೂ
ಪ್ರೆಸ್ ಮಾಡಿ
ಹಾಂ
ಮಾವಿನ ಹಣ್ಣು ಹಣ್ಣು ಮಾಡ್ಬಿಟ್ಟಿದ್ಯಾ. ಮಾವಿನಕಾಯಿನ ಮಾವಿನ ಹಣ್ಣು ಮಾಡಿದ್ಯಾ.
ಹಾಂ.
ಹ್ಮ್.
ನಿನಗೇನು ಅನಿಸುತ್ತೆ ಅವಾಗ ನೋಡಿಕೊಂಡ್ರೆ? ಹ್ಞೂ ಬೇಬಿ,
ಹ್ಮ್
ಇವಾಗ ಏನು ಅನಿಸುತ್ತೆ ನೋಡಿಕೊಂಡಾಗ ಅಂದೆ?
ಹ್ಮ್.
ಖುಷಿ ಆಗುತ್ತೆ ಅಲ್ಲ?
ಹಿಂದೆ ಒಂದು ಮುಂದೆ ಒಂದು ಮಾಡ್ಬೇಕು ಅನ್ಸುತ್ತೆ.
ಆ್ಯಕ್ಚುಲಿ ಇವಾಗ ಚೆನ್ನಾಗಿ ಕಾಣಿಸುತ್ತೆ
ಏಕೆ?
ಶೇಪ್.
ಹೌದಾ?
ಹ್ಞೂ.
ಮುಂಚೆ?
ಮುಂಚೆ ಒಂಥರ ಬೌಂಡ್ರಿ ಇದ್ದಂಗಿತ್ತು.
ಹಾ.
ಈಗ ಬೌಂಡ್ರಿ ಒಳಗಡೆ
ಹ್ಮ್.
ಒಂದು ಸ್ಟ್ರಕ್ಚರ್ ಚೆನ್ನಾಗಿದೆ.
ನಾನೆಲ್ಲೋ
ಹ್ಞೂ
ಬಾಸ್ಕೆಟ್ ಬಾಲ್ ಆಡ್ಬೇಕಾದ್ರೆ ಗೋಲ್ ಇರುತ್ತಲ್ಲ,
ಹ್ಞೂ
ಆ ತರ ಏನೋ ಅನ್ಕೊಂಡೆ.
ಹ್ಞೂ. ಈಗಲೇ ಬ್ಯಾಸ್ಕೆಟ್ ಬಾಲ್ಗಿಂತ ಚೆನ್ನಾಗಿದೆ ಗ್ರೌಂಡು.
ಹ್ಮ್.
ಹ್ಞೂ. ಏನಿದ್ರು ಇನ್ನು ನಾನು ವಿಕೆಟ್ ಹಾಕಿ ಕ್ರಿಕೆಟ್ ಆಡೋದಷ್ಟೇ ಬಾಕಿ.
ಹ್ಞೂ.
ಇನ್ನೇನ್ ಸಮಾಚಾರ?
ಹೇಳು.
ವಿಡಿಯೋ ಕಾಲ್ ಮಾಡು.
ಹ್ಞೂ. ಏನು ಮಾಡ್ತೀಯ ವಿಡಿಯೋ ಕಾಲಲ್ಲಿ?